ನಮಸ್ತೆ ವೀಕ್ಷಕರೇ. ಸೊ ಇದೆಲ್ಲ ಬಂದು ನಿಮಗೆ ವರ್ಟಿಕಲ್ ಪಾಟು. ಸೊ ಈಗಾಗಲೇ ವರ್ಟಿಕಲ್ ಗಾರ್ಡನ್ ಅನ್ನೋ ಕಾನ್ಸೆಪ್ಟ್ ಕೇಳಿರ್ತೀರ. ಸೊ ಇದೆಲ್ಲ ಅದಕ್ಕೆ ನಾನು ವರ್ಟಿಕಲ್ ಪಾಟ್ಗೆ ಗಿಡಗಳನ್ನ ತುಂಬಿ ಒಬ್ಬರು ಕಸ್ಟಮರ್ಸ್ ಕೊಡ್ತಾಯಿದ್ದೀನಿ, ಒಂದು ಐನೂರೈವತ್ತು ಗಿಡಗಳನ್ನ. ಸೊ ನೋಡ್ಬೋದು, ಇದೆಲ್ಲ ಬೇರೆ ಬೇರೆ ರೀತಿಯಾದ ಗಿಡಗಳು. ಸೊ ಇದೆಲ್ಲ ಬಂದು ವೆಲ್ವೆಟ್ ಸಿಂಗೋನಿಯಮ್ಮು, ಫರ್ನು, ಮನಿ ಪ್ಲ್ಯಾಂಟ್ಗಳು, ಅರೇಲಿಯಾ, ಲೆಮನ್ ಬಾಲು, ಫಿಲೋಡೆಂಡ್ರಾನ್, ಗೋಲ್ಡನ್ನು, ಆಲ್ಟರ್ನೇತ್ರ. ಸೊ ಒಂದು ಐದಾರು ಥರದ ಗಿಡಗಳನ್ನ ಫಿಲ್ ಮಾಡಿಕೊಟ್ಟಿದ್ದೀನಿ. ಸೊ ಅವ್ರು ಈ ಥರ ಖಾಲಿ ಪಾಟ್ಗಳನ್ನ ಕೊಟ್ಟಿದ್ರು ಫಿಲ್ ಮಾಡಲಿಕ್ಕೆ, ನಾನು ಈ ಥರ ಗಿಡಗಳನ್ನ ಎಲ್ಲ ಫಿಲ್ ಮಾಡೋರಿಗೆ ಕೊಡ್ತಾಯಿದ್ದೀನಿ. ಸೊ ನಮ್ಮ ಹತ್ರ ನಿಮಗೆ ಆರ್ನಮೆಂಟಲ್ ಪ್ಲ್ಯಾಂಟ್ಸೇ ಆಗಲಿ, ಫ್ರೂಟ್ಸ್ ಪ್ಲ್ಯಾಂಟ್ಸೇ ಆಗಲಿ, ಸ್ಪೈಸಸ್ ಪ್ಲ್ಯಾಂಟ್ಸ್ ಆಗಲಿ, ಫಾರೆಸ್ಟ್ರಿ ಆಗಲಿ, ಎಲ್ಲ ಥರದ ಗಿಡಗಳು ದೊರೆಯುತ್ತದೆ. ಸೊ ನಿಯರ್ ಬೈ ಯಾರಿಗಾದರೂ ಈ ಥರ ವರ್ಟಿಕಲ್ ಗಾರ್ಡನ್ ಮಾಡಿಕೊಡ್ಬೇಕಿತ್ತು ಅಂದರೆ ನೀವು ಅರುಣ್ ನರ್ಸರಿನ ಸಂಪರ್ಕಿಸ್ಬೋದು. ಧನ್ಯವಾದಗಳು.